ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಇದು K 01 ಒಂದು ಗಾಡಿ ಕಳಿಸ್ಕೊಡಿದ್ರೆ, ಇಂಡಿಕಾ.
ಹಾಂ, KA 01 ED 8591, 14 ಮಾಡಲು, ಡಾಕ್ಯುಮೆಂಟ್ಸ್ ಲ್ಯಾಪ್ಸು. 60,000 ರೂಪಾಯಿ ಬಂದರೆ ಕೊಟ್ಬಿಡ್ತೀನಿ ಸರ್. ಗಾಡಿ ಎಕ್ಸಲೆಂಟ್ ಕಂಡೀಷನ್ ಆಗಿದೆ.
AD 8591.
ಹೌದು.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆಯಾ?
ಹೌದು.
ಓನರ್ ಸರ್ ಇದು ಗಾಡಿದು?
ಯಾವುದು?
ಓನರ್ ಎಷ್ಟಾಗಿದ್ದಾರೆ?
ಮೂರು.
ಮೂರು ಓನರ್ ಆಗಿದ್ದಾರೆ. ಇದು ಡಾಕ್ಯುಮೆಂಟ್ಸ್ ಏನು ಮಾಡಿಸ್ಕೊಡ್ತಾರೆ, ಹಂಗೆ ಕೊಡ್ತಾರೆ ಸರ್ ಇದು ಗಾಡಿದು?
60,000 ಕೊಟ್ಟರೆ ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊಳ್ಳಿ ಸರ್. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರೆ ಬೇಕಾದ್ರೆ ಮಾಡಿಸ್ಕೊಳ್ಳೋಣ. ಡಾಕ್ಯುಮೆಂಟ್ಸ್ ಎಲ್ಲ ಜವಾಬ್ದಾರಿ ಅವ್ರದ್ದೇ.
ಹೌದಾ?
ಕೊಡ್ತಾ ಇರೋದೇ ಕಮ್ಮಿ ರೇಟು. ಹಾಂ.
ರನ್ನಿಂಗ್
ಗಾಡಿ ಓಲಾ ಊಬರಲ್ಲಿ ಓಡ್ತಾ ಇದೆ. ರನ್ನಿಂಗ್ ಆಗಿದೆ ಸರ್, 1.5, 1.80 ಆಗಿದೆ. ಎಲ್ಲ ಮಾಡಿಸಿದ್ದೀವಿ ಸ್ವಲ್ಪ.
ಗಾಡಿ ಕಂಡೀಷನ್ ಎಲ್ಲ ನೀಟಾಗಿದೆಯಾ?
ಎಕ್ಸಲೆಂಟ್ ಕಂಡೀಷನ್. ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಸೂಪರ್ ಆಗಿದೆ ಇಂಜಿನಲ್ಲಿ.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ ಗಾಡಿದು?
ಏನಿಲ್ಲ ಸರ್, ಸಿಸ್ಟಮ್ ಇದೆ, ಸೀಟ್ ಕವರು, ಫ್ಲೋರ್ ಮ್ಯಾಟ್ ಎಲ್ಲ ಹೊಸದು ಹಾಕ್ಸಿದ್ದೀವಿ.
ಹಾಂ ಹಾಂ
ಪವರ್ ಸ್ಟೇರಿಂಗ್.
ಎಲ್ಲಿ ಗಾಡಿ ಬರ್ತದೆ ಲೊಕೇಶನ್ ಇದು?
ನೆಲಮಂಗ್ಲ.
ನೆಲಮಂಗ್ಲ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ, 60,000.
60,000 ಹೇಳ್ತಿದ್ದೀರಾ. ಫೈನಲ್ ಅಣ್ಣ ಇದು?
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಬರಲಿ ಗಾಡಿ ನೋಡಲಿ.
60,000, 60,000 ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹ್ಞೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಅದು ಇನ್ನೊಂದು ಗಾಡಿ.